ಬೆಳವಣಿಗೆಗಳನ್ನು ಆಂತರಿಕವಾಗಿ ಏನಾಗ್ತಾ ಇದೆ ಅಂತ ನೋಡ್ತಾ ಇದ್ವಿ. JDSನಲ್ಲೂ ಕೂಡ ಒಂದಷ್ಟು ಅಸಮಾಧಾನ, ಸಮಸ್ಯೆಗಳು ಇದೆ. JDSನಲ್ಲಿ ಆಂತರಿಕವಾಗಿ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ? JDS ಪಾಳೆಯದಲ್ಲಿ ಇನ್ನೂ ಬಗೆಹರಿಯದ ಅಸಮಾಧಾನ. GTD ಮನವೊಲಿಕೆಗೆ JDS ವರಿಷ್ಠರ ಕಾರ್ಯತಂತ್ರ ವಿಫಲ ಆಗ್ತಾ ಇದೆ. GTD ಅಸಮಾಧಾನದ ಬೆನ್ನಲ್ಲೇ ಪುತ್ರನಿಗೆ ಉನ್ನತ ಸ್ಥಾನವನ್ನು ನೀಡಿದ JDSನ ವಿಧಾನಸಭೆಯ ಮುಖ್ಯ ಸಚೇತಕರನ್ನಾಗಿ ಹರೀಶ್ ಗೌಡಗೆ ಜವಾಬ್ದಾರಿಯನ್ನು ನೀಡಲಾಗಿದೆ. ಈ ಮುಖಾಂತರವಾಗಿ GTD ಮನವೊಲಿಕೆಗೆ ಯತ್ನಿಸಿದ HD Kumaraswamy, ಆದರೂ GTD ಅಸಮಾಧಾನ ಬಗೆಹರಿಯದ ಬಗ್ಗೆ ಹರೀಶ್ ಗೌಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಜನರೊಂದಿಗೆ ಜನತಾದಳ ಅಭಿಯಾನದಲ್ಲೂ ಕಾಣಿಸಿಕೊಳ್ಳದ GTD ಕ್ಷೇತ್ರದತ್ತ ಗಮನ ಹರಿಸಿದ್ದೇನೆ, ಪಕ್ಷದ ಕಡೆ ಗಮನ ಬಿಟ್ಟಿದ್ದೇನೆ ಎಂದಿದ್ದ GTD ಇದೀಗ GTDಗೆ ಅಸಮಾಧಾನ ಇದೆ ಎಂದ ಪುತ್ರ ಹರೀಶ್ ಗೌಡ. GTD ದೇವೇಗೌಡರ ಸಂಧಾನಕ್ಕೆ ಮತ್ತೆ ಮುಂದಾಗ್ತಾರ JDSನ ವರಿಷ್ಠರು ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಒಂದಷ್ಟು ಅಸಮಾಧಾನ GTDಗಿದೆ, ಹಾಗಾಗಿ ಎಲ್ಲದರಿಂದ ಅಂತರ ಕಾಯ್ದುಕೊಳ್ತಾ ಇದ್ರು ಅವರು. ಕೆಲವೊಂದಷ್ಟು ಸಲಹೆಗಳನ್ನು ಕೊಟ್ಟಾಗ ಅದನ್ನು ಸ್ವೀಕರಿಸಿಲ್ಲ ಅಂತ ಬೇಸರ ಇದೆ. ಬಿಜೆಪಿ ಜೊತೆಗಿನ ಮೈತ್ರಿಯ ಸಂದರ್ಭದಲ್ಲಿ ಅದಾದ ನಂತರದ ಬೆಳವಣಿಗೆಗಳ ಅಸಮಾಧಾನ ಇದೆ, ಅದೇ ಅದ್ಯಾವುದನ್ನು ಬಗೆಹರಿತಾ ಇಲ್ಲ ಅಂತ ವಿಫಲ ಯತ್ನಗಳನ್ನು ಮಾಡಲಾಗ್ತಾ ಇದೆ ಸಂಧಾನಕ್ಕಾಗಿ ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ.
ವಿಚಾರ ಆಗಿದ್ರೆ ನಾನು ಹೇಳ್ಬೋದಾಗಿತ್ತು. ಇದು ಪಕ್ಷದ ವಿಚಾರ, ಇದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಕೊಡಬೇಕಾದಂಥವ್ರು ದೊಡ್ಡವರು, ಅದಕ್ಕೆ ಪಕ್ಷ ದೊಡ್ಡವರು ಎಲ್ಲ ಸೇರಿ ಸೂಕ್ತವಾದಂಥ ತೀರ್ಮಾನ ತರ್ತಾರೆ. ಜನರ ಒಂದು ನಿರೀಕ್ಷೆ, ಜನರು ನಮ್ಮನ್ನು ಈ ಇವತ್ತು ರಾಜಕಾರಣಿಗಳನ್ನೆಲ್ಲರನ್ನೂ ಸಹ ಇದಕ್ಕೆ ಕೆಳಗಡೆ ನೋಡ್ತಾ ಇದ್ದಾರೆ, ದುರ್ಬೀನ್ ಹಾಕೊಂಡು ನೋಡ್ತಾವ್ರೆ ಏನೇನು ಮಾಡ್ತಾರೆ ಇವರು ಅಂತ. ಆ ಸಂದರ್ಭದಲ್ಲಿ ನಾನು JDS ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ಶಾಸಕನಾಗಿ ನಾನು ಮುಂದುವರಿತೀನಿ. ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನಾನು JDS ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಾನು JDS ಪಕ್ಷದ ಮೊದಲನೇ ಬಾರಿಗೆ ನನ್ನನ್ನು ಜನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ನಾನು JDS ಪಕ್ಷದಲ್ಲೇ ಇರ್ತೀನಿ. ನನಗೆ ಒಂದೇ ಉದ್ದೇಶ, ಈ ರಾಜ್ಯದಲ್ಲಿ ಕುಮಾರಣ್ಣ ಅವ್ರನ್ನ ಮತ್ತೊಮ್ಮೆ ಮುಖ್ಯಮಂತ್ರಿಯನ್ನಾಗಿ ನಾವೆಲ್ಲರೂ ಸಹ ನೋಡಬೇಕು. ಅವರಾದ ನಂತರ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನೂ ಸಹ ಅದೇ ಸ್ಥಾನದಲ್ಲಿ ನೋಡಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ನಾವೆಲ್ಲರೂ ಸಹ ಪ್ರಾಮಾಣಿಕವಾಗಿ ಆ ಕಡೆಗೆ ನಮ್ಮ ಕೆಲಸನ ನಾವು ಮಾಡ್ತೀವಿ. ನನ್ನ ಮನೆಯ ವಿಚಾರ ಆಗಿದ್ರೆ ನಾನು ಹೇಳ್ಬೋದಾಗಿತ್ತು, ಇದು ಪಕ್ಷದ ವಿಚಾರ, ಇದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಕೊಡಬೇಕಾದಂಥವ್ರು ದೊಡ್ಡವರು, ಅದಕ್ಕೆ ಪಕ್ಷ ದೊಡ್ಡವರು ಎಲ್ಲ ಸೇರಿ ಸೂಕ್ತವಾದಂಥ ತೀರ್ಮಾನ ತರ್ತಾರೆ. ಜನರ ಒಂದು ನಿರೀಕ್ಷೆ.
ನೋಡಿ, GT ದೇವೇಗೌಡರ ಅಸಮಾಧಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಪುತ್ರ ಹರೀಶ್ ಗೌಡ ಮಾತನಾಡಿರೋದು. ಇದು ದೊಡ್ಡವರ ವಿಚಾರ, ಪಕ್ಷದೊಳಗಿನ ಆಂತರಿಕ ವಿಚಾರ. ಸೊ ಕೂತು ಮಾತಾಡೋದು ಈ ವಿಚಾರದ ಬಗ್ಗೆ ಅವ್ರು ಹೇಳಿದ್ದಾರೆ. ಒಂದು ಕಡೆಯಲ್ಲಿ GTD ಮನವೊಲಿಕೆಗೆ JDS ವರಿಷ್ಠರು ಕಾರ್ಯತಂತ್ರವನ್ನು ಮಾಡ್ತಾ ಇದ್ದಾರೆ, ಬಟ್ ಅದು ಎಲ್ಲವೂ ವಿಫಲ ಆಗ್ತಾ ಇರೋದು. ಈಗ ಅವರ ಪುತ್ರರಿಗೆ ಹೊಸ ಜವಾಬ್ದಾರಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈ ಅಸಮಾಧಾನ, ಭಿನ್ನಾಭಿಪ್ರಾಯ ಶಮನ ಆಗತ್ತಾ ಅಥವಾ ಮತ್ತೊಂದು ಸುತ್ತಿನ ಮಾತುಕತೆಯನ್ನು ಏನಾದರೂ ನಡೆಸ್ತಾರಾ, ಖುದ್ದಾಗಿ ದೇವೇಗೌಡ್ರೆ ಮಾತಾಡ್ತಾರಾ, ಈ ಪ್ರಶ್ನೆಗಳಿಗಿದೆ. GT ದೇವೇಗೌಡರು ಎಲ್ರಿಗೂ ಗೊತ್ತಿರೋ ಹಾಗೇನೆ ಹಿರಿಯರು, ಬಹಳ ವರ್ಷಗಳಿಂದ ಕುಮಾರಸ್ವಾಮಿಯವರು ದೇವೇಗೌಡರ ಆಪ್ತರಾಗಿ, ಮಾರ್ಗದರ್ಶಕರಾಗಿ ಕೂಡ ಕೆಲಸವನ್ನು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಈಗ JDSನಿಂದ ಅಂತರ ಕಾಯ್ದುಕೊಳ್ಳೋದು ಅಂತ ಅಂದರೆ ಸ್ವಲ್ಪ ಮಟ್ಟಿಗೆ ಅದು JDSಗೂ ಕೂಡ ಹೊಡೆತ ಬೀಳುತ್ತೆ. ಆ ಕಾರಣಕ್ಕಾಗಿಯೇ ಹಿರಿಯರಿಗೆ ಗೌರವ ಕೊಡಬೇಕು, ಹಿರಿಯರಿಗೆ ಮಣೆ ಹಾಕಬೇಕು ಅಂತ ಮಾತುಕತೆಯನ್ನು ಮಾಡ್ತಾ ಇದ್ರು. ಅದ್ಯಾಕೋ ಗೊತ್ತಿಲ್ಲ, GT ದೇವೇಗೌಡರ ಅಸಮಾಧಾನವನ್ನು ಶಮನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ ಮತ್ತೆ ಅರೇಂಜ್ ಮಾಡ್ತಾರಾ ಮಾತುಕತೆ? GT ದೇವೇಗೌಡರು ಏನಾದರೂ ಬೇಡಿಕೆ ಅನ್ನೋದು ಇಡ್ತಾರಾ, ಅಥವಾ ಅವರ ಅಸಮಾಧಾನ ಏನು ಅನ್ನೋದನ್ನು ಮುಕ್ತವಾಗಿ ಮಾತನಾಡಿ